ಎಲ್ರಿಗೂ ನಮಸ್ಕಾರ, welcome back to our channel. Friends, ನಿಮ್ಮ ಹತ್ರ ಕೇವಲ 10 ಲಕ್ಷ ಇದ್ರೆ ಸಾಕು, ಈ ಒಂದು ಬ್ಯೂಟಿಫುಲ್ ಆಗಿರೋವಂಥ ಮನೆನ ಬೈ ಮಾಡ್ಬೋದು. ಸೊ ಮನೆ ಲೊಕೇಶನ್ ಎಲ್ಲಿ, ಏನು ಎತ್ತ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೌದು, ಇದು ಬಂದು ನಮ್ಮ ಮೈಸೂರಿನ ಲಲಿತಾದ್ರಿ ನಗರ ದಕ್ಷಿಣ ಬಡಾವಣೆಯಲ್ಲಿ ಲೊಕೇಟ್ ಆಗಿರುವಂಥ ಮನೆ ಆಗಿರುತ್ತೆ. ಇದು 20-30 ಸೈಟ್ ಮೆಷರ್ಮೆಂಟಲ್ಲಿ ಕಟ್ಟಿರುವಂಥ 2 BHK ಮನೆ ಆಗಿರುತ್ತೆ. ಹೌದು ಫ್ರೆಂಡ್ಸ್, ಇದು ಬಂದು ಮೂಡ ಅಲಾಟೆಡ್ ಸೈಟಲ್ಲಿ ಕನ್ಸ್ಟ್ರಕ್ಷನ್ ಆಗಿರುವಂಥ ಮನೆ. ನಿಮಗೆ ಅಪ್ ಟು 80%ವರೆಗೆ ಬ್ಯಾಂಕ್ ಲೋನ್ ಕೂಡ ಸಿಗುತ್ತೆ. ಇದು ಫೇಸಿಂಗ್ ಹೇಳೋದಾದರೆ ವೆಸ್ಟ್ ಫೇಸಿಗೆ ನಾರ್ತ್ ಮೇನ್ ಡೋರ್ ಇರುವಂಥದ್ದು. ಈಗ ನೋಡ್ತಾ ಇದ್ದೀರಾ living area with beautiful TV unit, fan ಕೂಡ ಅವೈಲಬಲ್ ಇರುವಂಥದ್ದು. ತುಂಬ ಜನಕ್ಕೆ ಮನೆ ತಗೋಬೇಕು, ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ನಮ್ಮ ಬಜೆಟ್ಗೆ ಮನೆ ಸಿಗುತ್ತಾ ಅನ್ನೋ ಕ್ವಶನ್ ಕೂಡ ಇರುತ್ತೆ. ಸೊ ಈ ಮನೆಯ ಮಾಡ್ಯುಲರ್ ಕಿಚನ್ ಇದಾಗಿರುತ್ತೆ. ಸೊ ಈ ಮನೆ ಬಂದು 2 BHK ಮನೆ ಆಗಿರುತ್ತೆ, 20-30 ಸೈಟ್ ಮೆಷರ್ಮೆಂಟಲ್ಲಿ ಕಟ್ಟಿರುವಂಥದ್ದು. ಇದು ಬಂದು ಫಸ್ಟ್ ಬೆಡ್ರೂಮ್. ಕಾಟ್ ಕೂಡ ಅವೈಲೇಬಲ್ ಇದೆ, ವಾರ್ಡ್ರೋಬ್ಸ್ ಕೂಡ ಇರುವಂಥದ್ದು, ಫ್ಯಾನ್ ಕೂಡ ಇರುವಂಥದ್ದು. ಆ್ಯಂಡ್ ಈ ಮನೆ ಪ್ರೈಸ್ ಎಷ್ಟಿರ್ಬೋದು ಅಂತ ಗೆಸ್ ಮಾಡ್ತಾ ಇದ್ದೀರಾ? ಈ ಮನೆ ಪ್ರೈಸ್ ಬಂದು 60 ಲಕ್ಷ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ನಿಮಗೆ ಅಪ್ ಟು 80%ವರೆಗೆ ಬ್ಯಾಂಕಿಂದ ಲೋನ್ ಕೂಡ ಸಿಗುತ್ತೆ. ಸೊ ನೀವು ಡೌನ್ ಪೇಮೆಂಟ್ 10 ಲಕ್ಷ ಮಾಡಿದ್ರೆ ಸಾಕು, ಈ ಒಂದು ಮನೆನ ಬೈ ಮಾಡ್ಬೋದು. ಇದು ಬಂದು ಪೂಜಾ ರೂಮ್. ಸೊ TV ಯೂನಿಟ್ನ ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿರುವಂಥದ್ದು. ಈಗ ನೋಡ್ತಾ ಇದ್ದೀರಾ ಸೆಕೆಂಡ್ ಬೆಡ್ರೂಮ್. ಈ ಒಂದು ಬೆಡ್ರೂಮ್ಗೂ ಕೂಡ ಕಾಟ್ ಅವೈಲಬಲ್ ಇದೆ, ವಾರ್ಡ್ರೋಬ್ಸ್ ಇರುವಂಥದ್ದು, ಹಾಗೆಯೇ ಅಟ್ಯಾಚ್ಡ್ ಬಾತ್ರೂಮ್ ಕೂಡ ಅವೈಲಬಲ್ ಇದೆ. ಇನ್ನೊಂದೇನೆಂದರೆ ಈ ಮನೆಗೆ ಓನ್ ಬೋರ್ವೆಲ್ ಕೂಡ ಇರೋವಂಥದ್ದು. ಸೊ ನಿಮಗೆ ಇಂಟ್ರೆಸ್ಟ್ ಇದೆ ಮನೆನ ಬೈ ಮಾಡಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ಎಂಕ್ವೈರಿ ಮಾಡ್ಬೋದು. ಮನೆ ಅಂತೂ ತುಂಬಾ ಚೆನ್ನಾಗಿರುವಂಥದ್ದು. ಈಗ ನೋಡ್ತಾ ಇದ್ದೀರಾ ಕಾಮನ್ ಬಾತ್ರೂಮ್. ಇದು ಕೂಡ ಸ್ಪೇಷಿಯಸ್ ಆಗೇನೆ ಇರುವಂಥದ್ದು. ಲೊಕೇಶನ್ನ ಮತ್ತೆ ಹೇಳ್ತೀನಿ, ನಮ್ಮ ಮೈಸೂರಿನ ಲಲಿತಾದ್ರಿ ನಗರ ದಕ್ಷಿಣ ಬಡಾವಣೆಯಲ್ಲಿ, ಅಂದರೆ ರಿಂಗ್ ರೋಡ್ಗೆ ತುಂಬಾ ನಿಯರ್ ಇರುವಂಥ ಜಾಗದಲ್ಲಿ ಈ ಒಂದು ಮನೆ ಲೊಕೇಟ್ ಆಗಿರುವಂಥದ್ದು. ಆಪೋಸಿಟೇ ಪಾರ್ಕ್ ಬರುತ್ತೆ. ಈ ಮನೆ ಇಷ್ಟ ಆಯಿತು, ನಾವು ಬೈ ಮಾಡಬೇಕು ಅಂತ ಅನ್ಕೋತಾ ಇದ್ದೀವಿ, ನಮ್ಗೆ ಇಂಟ್ರೆಸ್ಟ್ ಇದೆ, ಪ್ರಾಪರ್ಟಿನ ವಿಸಿಟ್ ಮಾಡಲಿಕ್ಕೆ ಯಾವುದಾದ್ರೂ ವಿಸಿಟಿಂಗ್ ಚಾರ್ಜಸ್ ಇದೆಯಾ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಇಲ್ಲ. ಫ್ರೀ ವಿಸಿಟಿಂಗ್. ಆ್ಯಂಡ್ ನೀವು ಪ್ರಾಪರ್ಟಿನ ವಿಸಿಟ್ ಮಾಡಿ, ಪ್ರಾಪರ್ಟಿ ಇಷ್ಟ ಆದರೆ ನೀವು ಬೈ ಮಾಡ್ಬೋದು. ನೀವು ನೋಡ್ತಾ ಇದ್ದೀರಾ ರಿಂಗ್ ರೋಡಿಗೆ ಎಷ್ಟು ನಿಯರ್ ಆಗಿದೆ ಅಂತ. ಮಾರ್ವೆಲ್ PU college ತುಂಬಾ ನಿಯರ್ ಇರುವಂಥದ್ದು. ಜೊತೆಗೆ ರಿಂಗ್ ರೋಡಿಗಂತೂ ತುಂಬಾ ಹತ್ತಿರದಲ್ಲಿ ಈ ಮನೆ ಲೊಕೇಟ್ ಆಗಿದೆ. ಆ್ಯಂಡ್ ಈ ಮನೆಗೆ ಆಪೋಸಿಟ್ ಪಾರ್ಕ್ ಬರೋದ್ರಿಂದ ಒಂದು ಒಳ್ಳೆ ಲೊಕೇಶನಲ್ಲಿ ಈ ಮನೆ ಇದೆ ಅಂತ ಹೇಳ್ಬೋದು. ಸೊ ನಿಮ್ಗೆ ಇಂಟ್ರೆಸ್ಟ್ ಇದೆ ಬೈ ಮಾಡಬೇಕಂದ್ರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಗೊಳ್ಳಿ. Thank you.